P M Kisan ಯೋಜನೆಯ ಹದಿನೆಂಟನೇ ಕಂತು ಯಾವಾಗ ಜಮಾ ಆಗ್ತಾ ಇದೆ ಗೊತ್ತಾ? ಎಸ್, ಎಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್. ಯಾರೆಲ್ಲ ಹದಿನೆಂಟನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇದ್ದೀರಾ, ನಿಮಗೆಲ್ಲರಿಗೂ ಕೂಡ ಕೇಂದ್ರ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ ಅನ್ನುವಂಥದ್ದು ಹೊರ ಬಂದಿದೆ. ಎಸ್, ಈ ದಿನಾಂಕ ನಿಮ್ಮ ಒಂದು ಹದಿನೆಂಟನೇ ಕಂತಿನ ಎರಡು ಸಾವಿರ ರೂಪಾಯಿ ಅನ್ನುವಂಥದ್ದು ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗ್ತಾ ಇದೆ. ಈ ಹಣ ಜಮಾ ಆಗಲು ಈ ಒಂದು ಕೆಲಸವನ್ನು ಮಾಡೋದು ಕಡ್ಡಾಯ. ಯಾರಾದರೂ ಈ ಒಂದು ಕೆಲಸವನ್ನು ಮಾಡಿಲ್ಲ ಅಂತಂದರೆ ಇವಾಗಲೇ ಮಾಡಿ. ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಹೊಸದಾಗಿ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಿ, ಇವಾಗಲೂ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದೀರಿ, ಇವಾಗಲೇ ನಮ್ಮ ಪೇಜನ್ನು ಫಾಲೋ ಮಾಡಿ. ಪಿ ಎಂ ಕಿಸಾನ್ ಯೋಜನೆಯಡಿ ಕೇಂದ್ರ ಸರ್ಕಾರವು ವರ್ಷಕ್ಕೆ ಆರು ಸಾವಿರ ರೂಪಾಯಿ ಅನ್ನುವಂಥದ್ದು ಹಾಕ್ತಾ ಬರ್ತಾ ಇದೆ. ನಾಲ್ಕು ತಿಂಗಳಿಗೊಮ್ಮೆ ರೈತರ ಖಾತೆಗೆ ಎರಡು ಸಾವಿರ ರೂಪಾಯಿ ಅನ್ನುವಂಥದ್ದು ಜಮಾ ಮಾಡುತ್ತೆ. ಹೀಗೆ ಟೋಟಲ್ ಆಗಿ ಆರು ಸಾವಿರ ರೂಪಾಯಿ ಅನ್ನುವಂಥದ್ದು ವರ್ಷಕ್ಕೆ ರೈತ ಇದೆ. ಹಾಗೆ ಇವಾಗಲೇ ಹದಿನೇಳನೇ ಕಂತಿನ ಹಣವನ್ನು ಪಡೆದುಕೊಂಡಿದ್ದೀರಾ. ಇವಾಗ ಸದ್ಯಕ್ಕೆ ಎಲ್ಲರೂ ಕಾಯ್ತಿರುವಂತಹ ಹದಿನೆಂಟನೇ ಕಂತಿನ ಹಣ ಯಾವಾಗ ಜಮಾ ಆಗುತ್ತೆ ಅಂತ ತುಂಬ ಜನರು ವೇಟ್ ಮಾಡ್ತಾ ಇದ್ದೀರಾ. ಎಸ್, ಇವಾಗ ಸರ್ಕಾರವು ಒಂದು ಅಧಿಕೃತವಾದ ಒಂದು ಮಾಹಿತಿಯನ್ನು ಹೊರಬಿಟ್ಟಿದೆ. ಎಸ್, ಈ ದಿನಾಂಕ ನಿಮ್ಮ ಒಂದು ಖಾತೆಗೆ ಈ ಒಂದು ಹಣ ಜಮಾ ಆಗ್ತಾ ಇದೆ. ಯಾವಾಗ ಅಂತಂದರೆ ಅಕ್ಟೋಬರ್ ಹದಿನೈದು ಅಥವಾ ಹದಿನಾರನೇ ತಾರೀಕಿನ ಒಳಗಡೆಯಾಗಿ ಈ ಒಂದು ಹದಿನೆಂಟನೇ ಕಂತಿನ ಎರಡು ಸಾವಿರ ರೂಪಾಯಿ ಅನ್ನುವಂಥದ್ದು ಎಲ್ಲ ರೈತರ ಖಾತೆಗೂ ಕೂಡ ಪಿ ಎಂ ಕಿಸಾನ್ ಯೋಜನೆಯಡಿ ಜಮಾ ಆಗ್ತಾ ಇದೆ. ಅದಕ್ಕೋಸ್ಕರ ಈ ಒಂದು ಕೆಲಸವನ್ನು ಮಾಡಬೇಕಾಗುತ್ತೆ. ಏನಂತಂದರೆ, ಯಾರಾದರೂ ಇ ಕೆ ವೈ ಸಿಯನ್ನು ಮಾಡಿಸಿಲ್ಲ ಅಂತಂದರೆ ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಳಿ. ಇವಾಗಲೇ ನಿಮ್ಗೆ ಏನಾದರೂ ಹದಿನೇಳನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ಈ ತಕ್ಷಣವೇ ಹೋಗ್ಬಿಟ್ಟು ಇ ಕೆ ವೈ ಸಿಯನ್ನು ಮಾಡಿಸ್ಕೊಳ್ಳಿ. ಅವಾಗ ನಿಮಗೆ ಹದಿನೆಂಟನೇ ಕಂತಿನ ಹಣವೂ ಕೂಡ ಜಮಾ ಆಗುತ್ತೆ.